ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ತುಂಬ ಉಪಯುಕ್ತ ಉಪಯುಕ್ತಕರವಾಗಿರ್ತಕ್ಕಂತಹ ಮಾಹಿತಿ ನಿಮಗೆ ಸಿಗ್ತಾ ಹೋಗುತ್ತೆ. ಸ್ನೇಹಿತರೆ, ಈ ಒಂದು ಕ್ರೋಧಿನಾಮ ಸಂವತ್ಸರ ಇನ್ನೇನು ಮುಕ್ತಾಯ ಆಗ್ತಾ ಇದೆ. ಮತ್ತೆ ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ ಮೂವತ್ತನೇ ತಾರೀಕಿನಿಂದ ಹೊಸ ವರ್ಷಕ್ಕೆ ನಾವು ಕಾಲಿಡ್ತಾ ಇದ್ದೀವಿ. ಶ್ರೀ ವಿಶ್ವಾವಸುನಾಮ ಸಂವತ್ಸರಕ್ಕೆ ನಾವು ಕಾಲನ್ನು ಇಡ್ತಾ ಇದ್ದೀವಿ. ಸ್ನೇಹಿತರೆ, ಈ ಕ್ರೋಧಿನಾಮ ಸಂವತ್ಸರ ಈ ಥರ ಏನು ಈ ವಾರ್ಷಿಕ ಹೆಸರುಗಳು ಇದೆಯೋ ಆ ಹೆಸರಿಗೆ ತಕ್ಕಂತೆಯೇ ನಮ್ಮ ಜೀವನದಲ್ಲಿ ಕೆಲವೊಂದು ಏನು ಪ್ರಾಪಂಚಿಕ ವಿಷಯದಲ್ಲಿ, ಮೇಯ್ನ್ ನಮ್ಮ ಜೀವನ ಅಂತ ಅಲ್ಲ, ಮೇಯ್ನ್ ಒಟ್ಟಾರೆ ಪ್ರಾಪಂಚಿಕ ವಿಷಯದಲ್ಲಿ ನಾವೇನೆಲ್ಲ ನೋವು ಪಡ್ಕೊತ ಬರ್ತಾ ಇದೀವಿ, ನೋಡ್ತಾ ಬರ್ತಾ ಇದ್ದೀವಿ, ಅದು ನಿಮಗೆ ನಿಮ್ಗೆ ಗೊತ್ತೇ ಇದೆ. ಕ್ರೋಧಿನಾಮ ಸಂವತ್ಸರದಲ್ಲಿ ಎಲ್ಲೆಲ್ಲೂ ಕ್ರೋಧಗಳು ಜಾಸ್ತಿ. ಅದು ಆ ಕಡೆ ರಾಜಕೀಯ ಒಂದು ಪಕ್ಷದಲ್ಲೂ ಅಷ್ಟೇ, ಸಾಮಾಜಿಕ ವರ್ಗಗಳಲ್ಲೂ ಅಷ್ಟೇ ಕ್ರೋಧ, ಅಸೂಯೆ ಜಾಸ್ತಿ ಆಗಿರ್ತಕ್ಕಂತಹ ನಾವು ಸ್ಥಿತಿಗತಿಗಳನ್ನು ನಾವು ನೋಡ್ಕೊತ ಬಂದಿದ್ದೀವಿ. ವಿಕಾರಿ ನಾಮ ಸಂವತ್ಸರ ನಿಮಗೆ ಎರಡು ಸಾವಿರದ ಇಪ್ಪತ್ತನೇ ಇಸ್ವಿಯಲ್ಲಿ ನಾವು ಯಾವ ಥರ ಜೀವನವನ್ನು ನಾವು ನೋಡಿದ್ವಿ ಆ ಸಂವತ್ಸರದಲ್ಲಿ, ಆ ಆ ವರ್ಷದಲ್ಲಿ ಅಂತ ನಿಮಗೆ ನಿಮಗೆ ಗೊತ್ತೇ ಇದೆ. ವಿಕಾರಿ ನಾಮ ಸಂವತ್ಸರ ಅಂದರೆ ನಿಮಗೆ ಗೊತ್ತೇ ಇದೆ, ನಾವು ಕೊರೋನಾ ಅಂತಕ್ಕಂತಹ ಮಹಾಮಾರಿಯಿಂದ ನಾವು ತುಂಬಾ ನೋವು ಪಟ್ಬಿಟ್ವಿ, ತುಂಬ ಜನನ ಕಳ್ಕೊಂಡ್ವಿ. ವಿಕಾರಿ ನಾಮ ಸಂವತ್ಸರ ನೋಡಿ, ಹೆಸರೇ ಹೇಳ್ತಾ ಇದೆ. ಈ ಕ್ರೋಧಿನಾಮ ಸಂವತ್ಸರದಲ್ಲೂ ಕೂಡ ನಾವು ಯಾಕೆ ಇಷ್ಟೆಲ್ಲ ದ್ವೇಷ ಅಸೂಯೆ ಬಂತು ಅಂತ ನಾವು ನೋಡೋದೇ ಆದರೆ ಒಂದ್ಸಲ ಸ್ನೇಹಿತರೆ, ಈ ಕ್ರೋಧಿನಾಮ ಸಂವತ್ಸರದಲ್ಲಿ ಹೆಚ್ಚು ಹೆಚ್ಚು ಗ್ರಹಗಳು ಒಂದೇ ರಾಶಿಯಲ್ಲಿ ತುಂಬ ದಿನಗಳು ಇರ್ತಕ್ಕಂತಹ ನಾವು ಪರಿಸ್ಥಿತಿ ನಾವು ನೋಡ್ಕೊತ ಬಂದಿದ್ದೀವಿ. ನೋಡಿ, ಕುಜ ನಲವತ್ತೈದು ದಿನಕ್ಕೆ ಒಂದು ಮನೆ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಹೋಗಿ ಸಂಚಾರ ಮಾಡಬೇಕು. ಆದರೆ ಕುಜ ಗ್ರಹ ಆರು ತಿಂಗಳಾದ್ರೂ ಕುಜ ಸ್ತಂಭನ ಆಗಿಬಿಟ್ಟು ಓನ್ಲಿ ಕೇವಲ ಕರ್ಕಾಟಕ ರಾಶಿಯಲ್ಲೇ ಸಂಚಾರ ಮಾಡ್ತಾ ಇರೋದ್ರಿಂದ, ಶುಕ್ರ ವಕ್ರಿಯಾಗಿ ಹೆಚ್ಚು ದಿನಗಳ ಕಾಲ ಒಂದೇ ರಾಶಿಯಲ್ಲಿ ಇರೋದು, ಬುಧ ಗ್ರಹ ಕೂಡ ಇಪ್ಪತ್ತು ಇಪ್ಪತ್ತೈದು ದಿನಕ್ಕೆ ಒಂದೊಂದು ಒಂದೊಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಹೋಗ್ತಕ್ಕಂತಹ ಬುಧ ಕೂಡ ಆರು ತಿಂಗಳುಗಳ ಕಾಲ ಒಂದೇ ರಾಶಿಯಲ್ಲಿ ಸಂಚಾರ ಮಾಡಿರ್ತಕ್ಕಂಥದ್ದು. ಮತ್ತು ಇದ್ರ ಜೊತೆಗೆ ಗುರು ವಕ್ರಿ, ಶನಿ ವಕ್ರಿ, ನೋಡಿ ಎಲ್ಲ ವಕ್ರಿ ಗ್ರಹಗಳು, ಒಳ್ಳೆ ಒಳ್ಳೆ ನ್ಯಾಚುರಲ್ ಬೆನಿಫಿಷಿಯಲ್ ಪ್ಲಾನೆಟ್ಸ್ ಗ್ರಹಗಳು ಗುರು, ಶುಕ್ರ, ಬುಧ ಇವರೆಲ್ಲ ವಕ್ರಿಯಾಗಿ ಬಹಳಷ್ಟು ದಿನಗಳು ಒಂದೇ ರಾಶಿಯಲ್ಲಿ ಇರೋದ್ರಿಂದ ಈ ಕ್ರೋಧಿನಾಮ ಸಂವತ್ಸರದಲ್ಲಿ ಸಾಕಷ್ಟು ನೋವು ಅಡೆತಡೆಗಳನ್ನು ನಾವು ನೋಡ್ಕೊತ ಬರ್ತಾ ಇದ್ದೀವಿ. ಆದರೆ ಈ ಶ್ರೀ ವಿಶ್ವಾವಸು ಸಾಮ ಈ ಶ್ರೀ ವಿಶ್ವಾವಸು ನಾಮ ಸಂವತ್ಸರ ಅಂತ ಏನಿದೆ, ಈ ಒಂದು ಸಂವತ್ಸರ ಏನು ವರ್ಷ ಇದೆ, ಈ ವರ್ಷದಲ್ಲಿ ಯಾವುದೇ ತರಹದ ಗ್ರಹಗಳು ಹೆಚ್ಚು ಹೆಚ್ಚು ದಿನಗಳು ಒಂದೇ ರಾಶಿಯಲ್ಲಿ ಇರೋದಿಲ್ಲ, ಹೆಚ್ಚು ಹೆಚ್ಚು ಗ್ರಹಗಳು ವಕ್ರಿಯಾಗಿ ಕೂಡ ಇರೋದಿಲ್ಲ. ಸೊ ಇನ್ನು ಮುಂದಕ್ಕೆ ಆದ್ರೂ ಶ್ರೀ ವಿಶ್ವಾವಸುನಾಮ ಸಂವತ್ಸರದಲ್ಲಿ ಎಲ್ಲ ವರ್ಗದ ಎಲ್ಲ ವರ್ಗದ ಜನಗಳು ಕೂಡ ಒಳ್ಳೆಯ ಒಂದು ಜೀವನ ನಡೆಸುತ್ತಾ ಹೋಗ್ತಾರೆ, ಹೋಗಬೇಕು ಅಂತ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳೋಣ. ಶ್ರೀ ವಿಶ್ವಾವಸುನಾಮ ಸಂವತ್ಸರದ ದ್ವಾದಶ ರಾಶಿ ಫಲಿತಾಂಶಗಳ ಹೇಗಿದೆ ಈ ವರ್ಷ ಅಂತ ನೋಡ್ಕೊತ ಒಂದೊಂದೇ ರಾಶಿಯಿಂದ ನೋಡ್ಕೊತ ಹೋಗೋಣ. ಅದಕ್ಕೂ ಮುನ್ನ ಯಾರೆಲ್ಲ ಈ ವಿಡಿಯೋ ಈ ವಿಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಸ್ನೇಹಿತರೆ, ಯಾರಿಗಾದರೂ ಆಸ್ಟ್ರಾಲಜಿ ಕನ್ಸಲ್ಟೇಷನ್ ಬೇಕು ಅಂತಂದರೆ ಡಿಸ್ಪ್ಲೇ ಆಗ್ತಾ ಇರ್ತಕ್ಕಂತಹ ನಂಬರ್ಗೆ ನೀವು ನೇರವಾಗಿ ಕರೆಯನ್ನು ಮಾಡಿ. ನನ್ನ ನನ್ನ ಒಂದು ಕನ್ಸಲ್ಟೇಷನ್ ಪ್ರೊಸೀಜರ್ ಯಾವ ಥರ ಇರುತ್ತೆ ಅಂದರೆ, ನೀವು ಯಾವುದೇ ಕಾರಣಕ್ಕೂ ಸಮಸ್ಯೆಗಳನ್ನು ಏನೂ ಹೇಳ್ಕೋಬಾರ್ದು. Just date of birth, timings, ನೀವೆಲ್ಲುಟ್ಟಿದ್ದೀರಾ, ನಿಮ್ಮ ಹೆಸರು, ಇಷ್ಟು ಮಾತ್ರ ನನಗೆ ಹೇಳಿದರೆ ಸಾಕು. ನಿಮ್ಮ ಜೀವನದಲ್ಲಿ ಏನೇನು ಪ್ರಾಬ್ಲಮ್ ಆಗ್ತಾ ಇದೆ, ನಿಮ್ಮ ನಿಮ್ಮ ಟೋಟಲ್ ಜಾತಕದಲ್ಲಿ ಯಾವ ಗ್ರಹಕ್ಕೆ ನೀವು ಜಾಸ್ತಿ ಪೂಜೆ ಮಾಡ್ಕೊತಾ ಹೋಗಬೇಕು, ನೀವೇ ಸ್ವತಃ ಕಷ್ಟಪಟ್ಟು ಮಾಡ್ಕೊತಾ ಹೋಗಬೇಕು. ಮತ್ತು ಅಪ್ಕಮಿಂಗ್ ಡೇಸ್, ಮುಂಬರುವ ದಿನಗಳು ಹೇಗಿರುತ್ತೆ, ಯಾವ ದಶಾಭುಕ್ತಿ ನಿಮಗೆ ಚೆನ್ನಾಗಿರುತ್ತೆ, ಪ್ರತಿಯೊಂದು ಕೂಡ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ನಂತರ ನೀವು ಕ್ವಶನ್ಸ್ನ ಕೇಳಬೇಕಾಗುತ್ತೆ. ಹಾಗೂ ನನಗೆ ಡೇಟ್ ಆಫ್ ಬರ್ತ್ ಇಲ್ಲ ಅಂತ ಸುಮ್ ಮೆಸೇಜ್ ಮಾಡ್ತಾ ಇರ್ತಾರೆ. ನೋಡಿ, ನಾನು ಅವ್ರಿಗೆ ಒಂದೇ ಮಾತು ಹೇಳ್ತೀನಿ, ಪ್ರಶ್ನಾ ಕುಂಡಲಿಯಲ್ಲಿ ನೋಡಬೇಕಾಗುತ್ತೆ. ಆ ಪ್ರಶ್ನಾ ಕುಂಡಲಿ ಕೂಡ ನಿಮಗೆ ಹತ್ತಿರದಲ್ಲಿರ್ತಕ್ಕಂತಹ, ನಿಮಗೆ ಗೊತ್ತಿರ್ತಕ್ಕಂತಹ ಬ್ರಾಹ್ಮಣರನ್ನ ಸಂಪರ್ಕ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಮತ್ತು ಸ್ನೇಹಿತರೆ, ಈ ಒಂದು ಸಾಡೆ ಸಾತಿ ಶನಿ, ಅಷ್ಟಮ ಶನಿ, ಪಂಚಮ ಶನಿ ಅಂತ ಹೇಳಿದ ತಕ್ಷಣ ತುಂಬ ಜನ ಹೆದರ್ಕೊಳ್ತಾ ಇರ್ತಾರೆ. ಆದರೆ ಇಲ್ಲಿ ನಮಗೆ ನಮಗೆ ಜೀವನದಲ್ಲಿ ಚೆನ್ನಾಗಿರೋದಿಲ್ಲ, ನಾವು ಯಾವುದೋ ಒಂದು ಜ್ಯೋತಿಷಿ ಹತ್ರ ಹೋಗ್ತೀವಿ. ಈ ಜ್ಯೋತಿಷಿಗಳು ಏನು ಮಾಡ್ತಿದ್ದಾರೆ ಅಂತಂದರೆ, ಈ ಅಷ್ಟಮ ಶನಿ, ಪಂಚಮ ಶನಿ, ಸಾಡೆ ಸಾತಿ ಶನಿ ಬಂದಾಗ ನೀಳಮಣಿ ಉಂಗುರ ಹಾಕ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ದಯವಿಟ್ಟು ಹಾಕ್ಕೊಳೋದು ಹಾಕ್ಕೊಳೋದಕ್ಕೆ ಯಾವುದೇ ಕಾರಣಕ್ಕೂ ಹಾಕ್ಕೋಬೇಡಿ ಸ್ನೇಹಿತರೆ. ಉಂಗುರ ಹಾಕ್ಕೊಂಡ್ರೆ ಅದರಿಂದ ಇನ್ನೂ ನೆಗೆಟಿವ್ ಎನರ್ಜಿ ಕ್ರಿಯೇಟ್ ಆಗುತ್ತೆ ವಿನಃ ಪಾಸಿಟಿವ್ ಎನರ್ಜಿ ಕ್ರಿಯೇಟ್ ಆಗಲ್ಲ. ಉಂಗುರ ಹಾಕ್ಕೊಂಡ ತಕ್ಷಣ ನಮಗೆ ಜೀವನದಲ್ಲಿ ಎಲ್ಲ ನಮಗೆ ಜೀವನ ಟರ್ನ್ ಆಗಿಬಿಡುತ್ತೆ ಅಂತಕ್ಕಂಥ ಒಂದು ಭಾವನೆ ಬೇಡ. ಅದು ತುಂಬಾ ಅದು ಆ ಸೆಂಟೆನ್ಸ್ ಫೇಕ್ ಅಂತಲೇ ನಾನು ಹೇಳ್ತೀನಿ. ಮತ್ತು ನಾವು ಪರಿಹಾರ ಅಂತ ಹೇಳಿದ ತಕ್ಷಣ ದೊಡ್ಡ ದೊಡ್ಡ ಹೋಮ ಮಾಡಿಸಿದ್ರೆ ನಮಗೆಲ್ಲ ಒಳ್ಳೇದಾಗ್ಬಿಡುತ್ತೆ, ಅಥವಾ ನಾವೆಲ್ಲೋ ಕುತ್ಕೊಂಡ್ಬಿಟ್ಟು ಯಾರಿಗೋ ಒಂದು ಹತ್ತು ಸಾವಿರ ಹಾಕ್ಬಿಟ್ರೆ ಅವ್ರು ಕುತ್ಕೊಂಡು ಅಲ್ಲಿ ಹೋಮ ಮಾಡ್ತಾರೆ, ನಮಗಿಲ್ಲಿ ಜೀವನ ಚೆನ್ನಾಗಾಗ್ಬಿಡುತ್ತೆ, ಇದು ಕೂಡ ಸುಳ್ಳು. ದಯವಿಟ್ಟು ನಿಮ್ಮ ದುಡ್ಡನ್ನು ಕಳ್ಕೊಳೋದಕ್ಕೆ ಹೋಗಬೇಡಿ. ನಾನು ಪ್ರತಿ ವಿಡಿಯೋದಲ್ಲೂ ಕೂಡ ನಾನು ನಿಮಗೆ ಹೇಳ್ಕೊತ ಬರ್ತಾ ಇದ್ದೀನಿ. ನಾವೇ ಕಷ್ಟಪಟ್ಟು ದಶಾಭುಕ್ತಿಗೆ ಅನುಸಾರವಾಗಿ ಕೆಲವೊಂದು ಪರಿಹಾರಗಳನ್ನು ನಾವು ಮಾಡ್ಕೊಳ್ತಾ ಹೋಗ್ತಾ ಹೋಗ್ತಾ ಇದ್ದಂತೆ ಅವಾಗ ನಮ್ಮ ಜೀವನದಲ್ಲಿ ಕೆಲವೊಂದು ಬದಲಾವಣೆಗಳನ್ನು ನಾವು ನೋಡ್ಬೋದು.
ಮತ್ತು ಸ್ನೇಹಿತರೆ ನೋಡಿ, ಈ ಸಾಡೆ ಸಾತಿ ಶನಿ, ಪಂಚಮ ಶನಿ, ಅಷ್ಟಮ ಶನಿ ಅಂತ ಹೇಳಿದ ತಕ್ಷಣ ತುಂಬ ಜನಕ್ಕೆ ಒಂದು ಗಾಬರಿ ಆಗ್ತಾ ಇರುತ್ತೆ. ಯಾರಿಗೆ ಈ ಸಾಡೆ ಸಾತಿ ಶನಿ, ಅಷ್ಟಮ ಶನಿ, ಪಂಚಮ ಶನಿ ಜಾಸ್ತಿ ತೊಂದರೆ ಮಾಡುತ್ತೆ ಅಂತ ನೋಡೋದೇ ಆದರೆ, ಯಾರ ಜಾತಕದಲ್ಲಿ ಶನಿ ಮಹಾದಶ ಅಥವಾ ಚಂದ್ರ ಮಹಾದಶ ನಡೀತಾ ಇದ್ದರೆ ಅಂತಹ ಜನರಿಗೆ ಈ ಸಾಡೆ ಸಾತಿ ಶನಿ, ಪಂಚಮ ಶನಿ, ಅರ್ಧಾಷ್ಟಮ ಶನಿ, ಅಷ್ಟಮ ಶನಿ ತುಂಬ ತೊಂದರೆ ಮಾಡ್ತಾ ಹೋಗುತ್ತೆ. ಮತ್ತು ಅಷ್ಟಕವರ್ಗ ಬಿಂದುಗಳು ತುಂಬ ಇಂಪಾರ್ಟೆಂಟ್. ಅಷ್ಟಕವರ್ಗ ಬಿಂದುಗಳು ಅಂತ ಅಂದರೆ ಏನು ಅಂತ ನಿಮಗೆ ಅನಿಸ್ಬೋದು. ಅದೇನು ಅಂತಂದು ಹೇಳ್ಬಿಟ್ಟು, ಅಷ್ಟಕವರ್ಗ ಬಿಂದುಗಳು ಅಂದರೆ ಏನೂ ಇಲ್ಲ, ನಿಮ್ಮ ಜಾತಕದಲ್ಲಿ ಒಂದೊಂದು ರಾಶಿಗೆ ಗ್ರಹಗಳು ಕೊಟ್ಟಿರ್ತಕ್ಕಂತಹ ಸ್ಕೋರ್, ಅವರು ಇರ್ತಕ್ಕಂತಹ ಸ್ಥಿತಿಗತಿಗೆ ಅನುಗುಣವಾಗಿ ಅವರು ಒಂದೊಂದು ಮನೆಗೆ ಇಷ್ಟಿಷ್ಟು ಬಿಂದುಗಳು ಅಂತ ಕೊಟ್ಕೊತ ಬಂದಿರ್ತಾರೆ. ಫಾರ್ ಎಕ್ಸಾಂಪಲ್ ಐದು ಬಿಂದು, ಆರು ಬಿಂದು, ಈ ಥರ ಜಾಸ್ತಿ ಬಿಂದುಗಳು ಕೊಟ್ಟಿದ್ರೆ ಆ ಗ್ರಹ ತುಂಬ ಒಳ್ಳೆ ಫಲಿತಾಂಶ ಕೊಡುತ್ತೆ ನಿಮಗೆ ಆ ದಶ ಬಂದಾಗ ಅಂತ ಅರ್ಥ. ಅದೇ ಸೊನ್ನೆ, ಒಂದು, ಎರಡು ಈ ಥರ ಬಿಂದುಗಳು ಇದ್ದಾಗ ಆ ಗ್ರಹ ದಶ ತುಂಬ ನೆಗೆಟಿವ್ ಇಂಪ್ಯಾಕ್ಟ್ ಆಗ್ತಾ ಹೋಗುತ್ತೆ ಅಂತ ಅರ್ಥ. ಈ ಸಾಡೆ ಸಾತಿ ಪಂಚಮ ಶನಿ, ಅಷ್ಟಮ ಶನಿಯಲ್ಲೂ ಕೂಡ ಇದೇ ಥರನೇ ಇರುತ್ತೆ. ಆಮೇಲೆ ಈ ಸಾಡೆ ಸಾತಿ ಪಂಚಮ ಶನಿ, ಅಷ್ಟಮ ಶನಿ ಅಂತ ಬಂದಾಗ ಶನಿ ಮಂತ್ರನೂ ಕೂಡ ಹೇಳ್ಕೋಬಾರ್ದು ಅಂತಲೇ ನಾನು ಹೇಳ್ತೀನಿ. ಉಂಗುರ ಕೂಡ ಹಾಕ್ಕೋಬಾರ್ದು. ಶನಿಗೆ ಮತ್ತೆ ಏನು ಮಾಡ್ಕೋಬೇಕು ಸರ್ ಅಂತ ನೀವು ಕೇಳ್ಬೋದು. ಶನಿಯನ್ನು ಪ್ರಸನ್ನ ಮಾಡ್ಕೊಳ್ತಕ್ಕಂತಹ ಒಂದು ವಿಧಾನಗಳನ್ನು ನಾವು ಅನುಸರಿಸ್ಕೊಂತ ಹೋಗಬೇಕು. ವೃದ್ಧರಿಗೆ ಸೇವೆ ಮಾಡ್ಕೊಳ್ತಕ್ಕಂಥದ್ದು, ಕಾಲಭೈರವೇಶ್ವರ ಪೂಜೆ, ಶಿವಪಂಚಾಕ್ಷರಿ ಮಂತ್ರ ಹೇಳ್ಕೊಳ್ತಕ್ಕಂಥದ್ದು, ಶಿವನ ಮೊರೆ ಹೋಗ್ತಕ್ಕಂಥದ್ದು. ಆಮೇಲೆ ಶನಿಗೆ ಇಷ್ಟವಾಗಿರ್ತಕ್ಕಂತಹ ತ್ರಯೋದಶಿ ದಿನ ಅವತ್ತು ಅವರಿಗೋಸ್ಕರನೇ ಶಿವನಿಗೆ ಎಳ್ಳೆಣ್ಣೆ ಅಭಿಷೇಕ ಮಾಡಿಸ್ಕೊಳ್ತಕ್ಕಂಥದ್ದು ಪ್ರದೋಷ ಕಾಲದಲ್ಲಿ. ಮತ್ತು ಇಲ್ಲಿ ಮುಖ್ಯವಾಗಿ ಕಾಗೆಗಳಿಗೆ, ಪಕ್ಷಿಗಳಿಗೆ ನಮಗೆ ಸಾಧ್ಯವಾದಷ್ಟು ಆಹಾರ ಅನ್ನಗಳನ್ನು ಅಥವಾ ಆಹಾರ ನೀರನ್ನು ಒದಗಿಸ್ಕೊಳ್ತಾ ಹೋಗ್ತಕ್ಕಂಥದ್ದು. ನಮ್ಮ ಕೈ ಕೆಳಗಡೆ ಕೆಲಸ ಮಾಡ್ತಕ್ಕಂತಹ ಲೇಬರ್ಸ್ಗೆ ತೊಂದರೆ ಮಾಡದಂತೆ ಅವ್ರಿಗೆ ಅವ್ರ ಕಷ್ಟ ಕಾಲದಲ್ಲಿ ನಮಗೆ ನಮಗೆ ಆದಷ್ಟು ತೋಚಿದಷ್ಟು ಸಹಾಯ ಮಾಡ್ಕೊಳ್ತಾ ಹೋಗ್ತಕ್ಕಂಥದ್ದು. ಈ ಥರ ಸಾವಿರ ಪರಿಹಾರಗಳನ್ನು ಮಾಡ್ಕೊಳ್ತಾ ಹೋದರೆ ಶನಿ ಪ್ರಸನ್ನನಾಗ್ತಾರೆ. ನೀವು ಎಲ್ಲ ತಪ್ಪುಗಳನ್ನು ಮಾಡಿ ಮತ್ತೆ ಶನಿ ಮಂತ್ರ ಹೇಳ್ಕೊತ ಹೋದರೆ ಶನಿ ನಿಮಗೆ ಅಷ್ಟು ಸುಲಭವಾಗಿ ಬಿಡುಗಡೆ ಮಾಡಲ್ಲ. ಇದನ್ನು ಅರ್ಥ ಮಾಡ್ಕೊಳ್ಳಿ. ಉಂಗುರ ಮತ್ತು ದೊಡ್ಡ ದೊಡ್ಡ ಹೋಮ ಇದನ್ನೆಲ್ಲ ಮಾಡ್ಕೊತಾ ಹೋಗ್ಬಿಟ್ರೆ ನಮಗೆ ಕಷ್ಟ ಹೋಗ್ಬಿಡುತ್ತೆ, ನಮ್ಮ ಜೀವನನೇ ಚೇಂಜ್ ಆಗಿಬಿಡುತ್ತೆ. ಈ ಮಾತು ಸುಳ್ಳು. ಇದು ನಿಮಗೆ ಅರ್ಥ ಆಗಲಿ, ನೀವು ಕೂಡ ಅರ್ಥ ಮಾಡ್ಕೋಬೇಕು ಅನ್ನೋ ಉದ್ದೇಶದಿಂದ ನಾನು ಇದನ್ನು ನಿಮಗೆ ಹೇಳ್ತಾ ಬರ್ತಾ ಇದ್ದೀನಿ. ಹಾಗಾದರೆ ಬನ್ನಿ ಸ್ನೇಹಿತರೆ, ಒಂದೊಂದು ರಾಶಿ ಬಗ್ಗೆನೂ ಕೂಡ ನಾನು ಈಗ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೇನೆ ಇನ್ನು ಮುಂದಕ್ಕೆ.
ಎರಡು ಸಾವಿರದ ಇಪ್ಪತ್ತೈದು ಶ್ರೀ ವಿಶ್ವಾವಸುನಾಮ ಸಂವತ್ಸರದ ಮಕರ ರಾಶಿಯವರ ವಾರ್ಷಿಕ ಫಲಿತಾಂಶಗಳು ಹೇಗಿದೆ ಅಂತ ನೋಡೋಣ ಸ್ನೇಹಿತರೆ. ಅದಕ್ಕೂ ಮುನ್ನ ಒಂದು ಚಿಕ್ಕ ಕಿವಿ ಮಾತು. ಯಾರಿಗಾದರೂ ಆಸ್ಟ್ರಾಲಜಿ ಕನ್ಸಲ್ಟೇಷನ್ ಬೇಕು ಅಂತಂದರೆ ಡಿಸ್ಪ್ಲೇ ಆಗ್ತಾ ಇರ್ತಕ್ಕಂತಹ ನಂಬರ್ಗೆ ನೀವು ನೇರವಾಗಿ ಕರೆಯನ್ನು ಮಾಡಿ. ನಾನೇ ಸ್ವತಃ ನಿಮ್ಮ ಫೋನ್ ರಿಸೀವ್ ಮಾಡಿಬಿಟ್ಟು ನಾನು ಮಾತಾಡ್ತೇನೆ. ಡೇಟ್ ಆಫ್ ಬರ್ತು, ಟೈಮಿಂಗ್ಸು ಇರ್ತಕ್ಕಂಥವ್ರು ಮಾತ್ರ ನನಗೆ ಕಾಂಟ್ಯಾಕ್ಟ್ ಮಾಡಿ ಸ್ನೇಹಿತರೆ. ಮತ್ತು ಕೇಳ್ಬೋದು ನೀವು, ಡೇಟ್ ಆಫ್ ಬರ್ತು ಟೈಮಿಂಗ್ಸ್ ಇಲ್ಲ ಅಂದರೆ ಏನು ಮಾಡಬೇಕಾಗುತ್ತೆ ಅಂತ ಹೇಳಿಬಿಟ್ಟು. ಅವಾಗ ಪ್ರಶ್ನಾ ಕುಂಡಲಿ ಅಂತ ಮೊರೆ ಹೋಗಬೇಕಾಗುತ್ತೆ. ಅಂದರೆ ನೀವು ಯಾವ ಸಮಯಕ್ಕೆ ಜ್ಯೋತಿಷ್ಯವನ್ನು ಕೇಳ್ತಾ ಇದ್ದೀರಾ, ಆ ಸಮಯಕ್ಕೆ ಯಾವ ಲಗ್ನ ಆಗಿದೆ, ಆ ಲಗ್ನದಲ್ಲಿ ಕುಂಡಲಿನ ನಾವು ಹಾಕ್ಕೊಂಡ್ಬಿಟ್ಟು ನಾವು ಅದನ್ನು ನೋಡಬೇಕಾಗುತ್ತೆ. ಆದರೆ ಪೂರ್ತಿಯಾಗಿ ಡೆಪ್ತ್ ಅನಾಲಿಸಿಸ್ ಮಾಡಲಿಕ್ಕೆ ಆಗಲ್ಲ. ಮತ್ತು ಯಾವತ್ತೇ ಆಗಲಿ ನೀವು ಜ್ಯೋತಿಷಿಯವ್ರ ಹತ್ರ ಹೋದಾಗ ಪ್ರಾಬ್ಲಮ್ಸ್ನ ಹೇಳ್ಕೋಬಾರ್ದು. ನಿಮ್ಮ ಪ್ರಾಬ್ಲಮ್ಸ್ ಏನಿದೆ ಅವ್ರ ಹತ್ರ ಮೊದಲೇ ಹೇಳಬಾರ್ದು. ಅವರೇ ನಿಮ್ಮ ಪ್ರಾಬ್ಲಮ್ಸ್ ಏನಿದೆ, ಯಾವ ದಶಾಭುಕ್ತಿ ನಡೀತಾ ಇದೆ, ಏನು ಪ್ರಾಬ್ಲಮ್ ಆಗ್ತಾ ಇದೆ, ಯಾವ ಚಿಕ್ಕ ಚಿಕ್ಕ ಪರಿಹಾರಗಳನ್ನು ನೀವು ಮಾಡ್ಕೊಳ್ತಾ ಹೋದರೆ ತುಂಬ ಚೆನ್ನಾಗಿರುತ್ತೆ ಅಂತ ಅವರೇ ಹೇಳಬೇಕು. ನೀವು ಅದಕ್ಕೊಂಚ ಮುಂಚೆ ನೀವೇ ಪ್ರಾಬ್ಲಮ್ಸ್ನ ಹೇಳ್ಕೋಬಾರ್ದು ಒಂದು. ಎರಡನೇದಾಗಿ, ಈಗ ಸಾಮಾನ್ಯವಾಗಿ ನನಗೆ ತುಂಬ ಜನ ಕರೆಯನ್ನು ಮಾಡ್ತಾ ಇರ್ತಾರೆ. ಅವರು ಹೇಳ್ಕೊಂಡಿರೋ ಪ ಒಂದು ವಿಚಾರ ಏನಪ್ಪ ಅಂದರೆ, ನೋಡಿ, ನೀವು ಡೇಟ್ ಆಫ್ ಬರ್ತು ಟೈಮಿಂಗ್ಸ್ ಇರೋದಿಲ್ಲ, ಫೋನ್ ಮಾಡ್ತೀರಾ, ನಿಮ್ಮ ಫೋನ್ ಫೋನ್ ಮಾಡಿದ ತಕ್ಷಣ ಅವ್ರು ಹೇಳ್ತಾರೆ, ಯಾರೋ ಒಬ್ಬರು ಜ್ಯೋತಿಷಿಗಳು ಅಲ್ಲಿ ಫೋಟೋ ಕಳಿಸಿ ಅಂತ ಹೇಳ್ತಾರೆ. ಫೋಟೋ ನೋಡಿಬಿಟ್ಟು ಇದಾಗಿದೆ ಅದಾಗಿದೆ, ನಿಮ್ಮ ಸಮಸ್ಯೆನ ಹೇಳಿ ಅಂತ ಫಸ್ಟ್ ಕೇಳ್ತಾರೆ. ಸೊ ಇಲ್ಲಿ ನೀವು ಪ್ರಾಬ್ಲಮ್ನ ಹೇಳ್ಕೊಂಡು ಆ ಫೋಟೋ ನೋಡಿ ಅವರು ಏನೋ ಒಂದು ಹೇಳ್ತಾರೆ, ನಾನು ಈ ಥರ ಪೂಜೆ ಮಾಡ್ತೀನಿ, ಇಷ್ಟಾಗುತ್ತೆ, ನೀವು ಕಳಿಸ್ಕೊಡಿ, ಎಲ್ಲ ಸರಿ ಹೋಗ್ಬಿಡುತ್ತೆ ಅಂತ ಹೇಳಿಬಿಟ್ಟು. ಸ್ನೇಹಿತರೆ, ಆ ಥರ ಯಾವುದೇ ಕಾರಣಕ್ಕೂ ಹಣವನ್ನು ಕಳಿಸೋದಕ್ಕೆ ಹೋಗಬೇಡಿ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಮ್ಮ ಜಾತಕದಲ್ಲಿರ್ತಕ್ಕಂತಹ ಕೆಲವೊಂದು ಲೋಪದೋಷಗಳು ಏನು, ಗ್ರಹದ ಒಂದು ಲೋಪದೋಷಗಳಿದೆ, ಗ್ರಹಗಳ ಲೋಪದೋಷಗಳು, ಆ ಗ್ರಹಗಳಿಗೆ ನಾವು ನಾವೇ ಸ್ವತಃ ಪರಿಹಾರಗಳನ್ನು ಮಾಡ್ಕೊಳ್ತಾ ಹೋಗಬೇಕು. ಇದನ್ನು ಚೆನ್ನಾಗಿ ನೆನಪಲ್ಲಿ ಇಟ್ಕೊಳ್ಳಿ. ನೀವೆಲ್ಲೋ ಕುತ್ಕೊಂಡು ಯಾರಿಗೋ ಹತ್ತು ಸಾವಿರ ಇಪ್ಪತ್ತು ಸಾವಿರ ದುಡ್ಡು ಕೊಟ್ಬಿಟ್ರೆ ಅವ್ರು ಪರಿಹಾರ ಮಾಡ್ತಾರೆ, ನಮಗೆ ಜೀವನದಲ್ಲಿ ಒಳ್ಳೆ ಲೈಫ್ ಸಿಕ್ಬಿಡುತ್ತೆ, ನಮ್ಗೆ ಚೆನ್ನಾಗಾಗ್ಬಿಡುತ್ತೆ, ಇದನ್ನೆಲ್ಲ ನಂಬೋದಕ್ಕೆ ಹೋಗಬೇಡಿ. ಇದನ್ನು ಯಾವಾಗ ನೀವು ಅರ್ಥ ಮಾಡ್ಕೊಳ್ತೀರೋ ಆವಾಗ ನಿಮ್ಮ ಒಂದು ಏನು ನಾವು ನಮ್ಮ ನಮ್ಮ ಒಂದು ನಿಜವಾಗಿರ್ತಕ್ಕಂತಹ ಜ್ಯೋತಿಷ್ಯವನ್ನು ನಿಮಗೆ ಅರ್ಥ ಆಗುತ್ತೆ. ಇದನ್ನು ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ನಮ್ಮ ಒಂದು ನನಗೆ ಕರೆಗಳು ಬಂದಿದೆ, ಸೊ ಈ ಥರ ಆಗಿಬಿಟ್ಟಿದೆ ಸೊ ಅಂತ ಹೇಳಿದ್ದಾರೆ. ಸೊ ಅದಕ್ಕೋಸ್ಕರ ನಾನು ನಿಮಗೆ ಇದನ್ನು ಕ್ಲಾರಿಟಿಯಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಡೇಟ್ ಆಫ್ ಬರ್ತು ಟೈಮಿಂಗ್ಸು ಇರ್ತಕ್ಕಂಥವ್ರು ನನಗೆ ಕರೆಯನ್ನು ಮಾಡಿ. ಸೊ ಚಿಕ್ಕದಾಗಿ ಫೀಸ್ ಇರುತ್ತೆ, ನಾನು ಜಾಸ್ತಿ ಫೀಸ್ ತೊಗೊಳಲ್ಲ. ನೀವೇ ಕಷ್ಟಪಟ್ಬಿಟ್ಟು ಪರಿಹಾರ ಮಾಡ್ಕೋಬೇಕು. ಆ ತರಹ ಪರಿಹಾರಗಳನ್ನು ನಾನು ನಿಮಗೆ ಸೂಚನೆಯನ್ನು ಮಾಡ್ತೇನೆ ಸ್ನೇಹಿತರೆ. ಈ ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕಿನಿಂದ ಈ ಒಂದು ಶನಿಯ ಬದಲಾವಣೆ ನಡೀತಾ ಇದೆ. ಶನಿ ಈ ಒಂದು ಕುಂಭರಾಶಿಯನ್ನು ಬಿಟ್ಟು ಮೀನರಾಶಿಗೆ ಹೋಗಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಮೇ ಹದಿನಾಲ್ಕರ ತಾರೀಕಿನ ನಂತರ ಗುರುಗ್ರಹ ವೃಷಭ ರಾಶಿಯನ್ನು ಬಿಟ್ಟು ಮಿಥುನ ರಾಶಿಗೆ ಹೋಗಿ ಸಂಚಾರವನ್ನು ಮಾಡ್ತಾ ಇದ್ದಾರೆ.
ನಂತರ ನಮಗೆ ರಾಹುಕೇತುಗಳಿಬ್ಬರು ಕೂಡ ರಾಹು ಮೀನ್ ಮೀನರಾಶಿಯನ್ನು ಬಿಟ್ಟು ಕುಂಭರಾಶಿಗೆ ಬಂದು ಸಂಚಾರವನ್ನು ಮಾಡ್ತಾ ಇದ್ದಾರೆ. ಕೇತು ಮಿಥುನ ರಾಶಿಯನ್ನು ಬಿಟ್ಟು ಸಾರಿ ಕನ್ಯಾ ರಾಶಿಯನ್ನು ಬಿಟ್ಟು ಸಿಂಹ ರಾಶಿಗೆ ಹೋಗಿ ಸಂಚಾರವನ್ನು ಪ್ರಾರಂಭ ಮಾಡ್ಕೊಳ್ತಾ ಇದ್ದಾರೆ. ಈ ಗ್ರಹಸಾರ ಈ ಗ್ರಹ ಸಂಚಾರ ಏನಿದೆ, ಈ ಗ್ರಹ ಸಂಚಾರದಿಂದ ಮಕರ ರಾಶಿಯವರಿಗೆ ಯಾವ ತರಹ ಫಲಿತಾಂಶಗಳು ಕಾದಿವೆ ಅಂತ ನೋಡೋಣ. ನೋಡಿ, ತುಂಬ ವೀಡಿಯೋಗಳಲ್ಲಿ ನೀವು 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 ತಮ್ಮಲ್ಲಿ ನೋಡ್ತಾ ಇರ್ತೀರ, ಮಕರ ರಾಶಿಯವರು ಕೋಟಿಗಟ್ಟಲೆ ಸಂಪಾದನೆ ಮಾಡ್ತಾರೆ, ಈ ವರ್ಷ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇರ್ತಾರೆ. ನೋಡಿ, ಒಂದು ನೆನಪಲ್ಲಿ ಇಟ್ಕೊಳ್ಳಿ, ನಿಮ್ಮ ಜನ್ಮ ಜಾತಕ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಮತ್ತು ಇವಾಗ ಶನಿ ಮೀನರಾಶಿಗೆ ಹೋಗಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಆ ನಿಮ್ಮ ಜನ್ಮ ಜಾತಕದಲ್ಲಿ ಮೀನರಾಶಿಯಲ್ಲಿ ಶನಿಗೆ ಅಷ್ಟಕವರ್ಗ ಬಿಂದುಗಳು ಎಷ್ಟು ಕೊಟ್ಟಿದ್ದಾರೆ ಅಂದರೆ, ಪ್ರತಿಯೊಂದು ನಿಮ್ಮ ನಿಮ್ಮ ಜನ್ಮ ಜಾತಕದಲ್ಲಿ ಪ್ರತಿ ಗ್ರಹನೂ ಕೂಡ ಒಂದೊಂದು ರಾಶಿಗೆ ಇಷ್ಟಿಷ್ಟು ಬಿಂದುಗಳು ಅಂತ ಕೊಟ್ಟಿರ್ತಾರೆ. ಅಂದರೆ ಸ್ಥಾನ ಬಲ ತುಂಬ ಚೆನ್ನಾಗಿರ್ಬೇಕು ಅಲ್ಲಿ. ಅವರು ಹೋಗಿ ಮೀನರಾಶಿಗೆ ತೃತೀಯ ಸ್ಥಾನದಲ್ಲಿ ಸಂಚಾರ ಮಾಡ್ತಾ ಇದ್ದಾರೆ. ಈ ಮಕರ ರಾಶಿಯವರಿಗೆ ಶನಿ ಬಲ ಬರ್ತಾ ಇದೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಇಷ್ಟು ದಿನ ಏನು ಸಾಡೆ ಸಾತಿ, ಜನ್ಮ ಶನಿ, ದ್ವಿತೀಯ ಶನಿ ಎಲ್ಲ ಕಳ್ಕೊಂಡು ಕಳ್ಕೊಂಡು ಹೋಗ್ತಾ ಇದ್ದಾರೆ, ನಿಮಗೆಲ್ಲ ತುಂಬ ಚೆನ್ನಾಗಿ ಆಗ್ತದೆ. ಆದರೆ ಆ ತುಂಬ ಚೆನ್ನಾಗಿ ಎಷ್ಟರ ಮಟ್ಟಿಗೆ ಆಗುತ್ತೆ, ಪೂರ್ತಿ ಪ್ರಮಾಣದಲ್ಲಿ ನಮಗೆ ಒಳ್ಳೆಯದಾಗುತ್ತಾ ಅಥವಾ ಸುಮ್ಮನೆ ಸಾಮಾನ್ಯವಾಗಿರುತ್ತಾ, ಹೆಚ್ಚು ಅಂದರೆ ಹೆಚ್ಚಾಗಿ ನಮಗೆ ಒಳ್ಳೆಯದು ಆಗದೆ ಸುಮ್ಮನೆ ಸಾಮಾನ್ಯವಾಗಿರ್ತಕ್ಕಂಥದ್ದು ಇದೆಯಾ? ಮಕರ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ಲಕ್ಷ ಜನ ಇರ್ತಾರೆ, ಅವರೆಲ್ಲರಿಗೂ ಕೂಡ ತೃತೀಯ ಸ್ಥಾನದಲ್ಲಿ ಶನಿ ಬಂದಾಗ ಕೋಟಿಗಟ್ಟಲೆ ಸಂಪಾದನೆ ಮಾಡ್ತಾರಾ? ಇದನ್ನು ನೀವು ಯೋಚನೆ ಮಾಡಿ. ಅದಕ್ಕೆ ನಮ್ಮ ಜನ್ಮ ಜಾತಕದಲ್ಲಿ ಒಂದೊಂದು ಗ್ರಹನೂ ಕೂಡ ಒಂದೊಂದು ರಾಶಿಗೆ ಇಷ್ಟು ಅಷ್ಟಕವರ್ಗ ಬಿಂದುಗಳು ಅಂತ ಕೊಟ್ಟಿರ್ತಾರೆ. ಈಗ ಮಕರ ರಾಶಿಯವರಿಗೆ ತೃತೀಯ ಸ್ಥಾನಕ್ಕೆ ಹೋಗಿ ಶನಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಸೊ ತೃತೀಯ ಸ್ಥಾನಕ್ಕೆ ಶನಿ ಸಂಚಾರ ಏನು ನಡೀತಾ ಇದೆ, ಅದರಿಂದ ತೊಂದರೆ ಅಂತೂ ಇರೋದಿಲ್ಲ ಮಕರ ರಾಶಿಯವರಿಗೆ, ಯಾವುದೇ ರೀತಿಯಾದಂತಹ ತೊಂದರೆಗಳು ಆಗೋದಿಲ್ಲ ಇನ್ನು ಮುಂದಕ್ಕೆ. ಆದರೆ ಒಳ್ಳೇದಾಗುತ್ತೆ. ಎಷ್ಟರ ಮಟ್ಟಿಗೆ ಒಳ್ಳೇದಾಗುತ್ತೆ? ನಮಗೆ ಪೂರ್ತಿ ಒಳ್ಳೇದಾಗ್ಬಿಡುತ್ತಾ? ನಾವು ಬೇಗನೆ ಒಳ್ಳೆ ದುಡ್ಡು ಮಾಡ್ತೀವ, ಒಳ್ಳೆ ಜೀವನದಲ್ಲಿ ಚೆನ್ನಾಗಿರ್ತೀವ? ಅದನ್ನು ಯಾವ ಥರ ನೋಡ್ತೀವಿ ಅಂದರೆ ಅಷ್ಟಕವರ್ಗ ಬಿಂದುಗಳು ಮತ್ತು ದಶಾಭುಕ್ತಿ, ಇದನ್ನು ಅರ್ಥ ಮಾಡ್ಕೊಳ್ಳಿ. ಸಾಮಾನ್ಯವಾಗಿ ತೃತೀಯ ಸ್ಥಾನದಲ್ಲಿ ಶನಿ ಬಂದಾಗ ವೃತ್ತಿ ವ್ಯಾಪಾರದಲ್ಲಿ ಸ್ವಲ್ಪ ಏಳಿಗೆಯನ್ನು ನಾವು ಕಾಣ್ತೀವಿ, ಹಣಕಾಸಿನ ವಿಚಾರದಲ್ಲಿ ಏಳಿಗೆಯನ್ನು ಕಾಣ್ತೀವಿ, ಸಮಾಜದಲ್ಲಿ ಒಂದು ಇಷ್ಟು ದಿನ ನಾವು ಕಳ್ಕೊಂಡಿರ್ತಕ್ಕಂತಹ ಹೆಸರನ್ನು ಮತ್ತೆ ನಾವು ಹಿಂದಕ್ಕೆ ಪಡ್ಕೊತಾ ಹೋಗ್ತೀವಿ. ಈ ಥರ ಒಂದು ಒಳ್ಳೆಯ ಸ್ಥಿತಿಗತಿಗಳು ಶನಿಯಿಂದ ನಿಮಗೆ ಕಾಣಿಸ್ತಾ ಇದೆ. ಮತ್ತು ಗುರುಬಲ ಇನ್ಮೇಲೆ ಇರೋದಿಲ್ಲ. ಮಕರ ರಾಶಿಯವರಿಗೆ ಗುರು ಆರನೇ ಮನೆಗೆ ಹೋಗ್ತಾ ಇದ್ದಾರೆ. ಸಿ, ಈ ಸಮಯದಲ್ಲಿ ನಿಮಗೆ ಚಿಕ್ಕ ಚಿಕ್ಕ ಪ್ರಯಾಣಗಳು ಜಾಸ್ತಿ ಏರ್ಪಾಟಾಗುತ್ತೆ. ಪ್ರಯಾಣಗಳು ಜಾಸ್ತಿ ಆಗೋದು, ಖರ್ಚುಗಳು ಜಾಸ್ತಿ ಆಗೋದು, ದೇವತಾ ಕಾರ್ಯಕ್ಕೆ ಜಾಸ್ತಿ ಖರ್ಚು ಮಾಡೋದು, ಈ ಥರ ಖರ್ಚುಗಳು ಜಾಸ್ತಿ ಇರುತ್ತೆ. ಆಮೇಲೆ ತೃತೀಯ ಸ್ಥಾನದಲ್ಲಿ ಶನಿ ಏನು ಸಂಚಾರ ನಡೀತಾ ಇದೆ, ಅಣ್ಣ ತಮ್ಮಂದಿರ ಮಧ್ಯೆ, ಅಕ್ಕ ತಂಗಿಯರ ಮಧ್ಯೆ ಸ್ವಲ್ಪ ಭಿನ್ನಾಭಿಪ್ರಾಯ ಬರ್ತಾ ಇರುತ್ತೆ. ಇದು ಕೂಡ ನಿಮಗೆ ಸ್ವಲ್ಪ ನೀವು ಅಬ್ಸರ್ವ್ ಮಾಡ್ಬೋದು ಮುಂದಕ್ಕೆ. ಆಮೇಲೆ ಸ್ವಲ್ಪ ತಂದೆಯ ಒಂದು ಆರೋಗ್ಯದಲ್ಲೂ ಕೂಡ ಸ್ವಲ್ಪ ಎಲ್ಲೋ ಒಂದು ಕಡೆ ಚಿಕ್ಕ ಪುಟ್ಟ ವ್ಯತ್ಯಾಸಗಳಾಗ್ತಾ ಇರುತ್ತೆ ಅಷ್ಟೇ. ಅಂದರೆ ನಮಗೆ ಗ್ರಹದಶೆ ಚೆನ್ನಾಗಿತ್ತು ಅಂದರೆ, ನಮಗೆ ಶನಿ ತುಂಬ ಅಷ್ಟಕವರ್ಗ ಬಿಂದುಗಳು ಚೆನ್ನಾಗಿತ್ತು ಅಂದರೆ ಮೇಜರಾಗಿ ತೊಂದರೆ ಆಗಲ್ಲ.
ಸಿ ಈ ಏನು ನಡೀತಾ ಇದೆ ಈಗ ಶನಿಯ ಒಂದು ಗೋಚಾರ ಪ್ರಕ್ರಿಯೆ, ಇದರಿಂದ ನಮಗೆ ಒಳ್ಳೆಯದಾಗುತ್ತಾ, ಪೂರ್ತಿ ಒಳ್ಳೆಯದಾಗುತ್ತಾ ಅಥವಾ ಸಾಮಾನ್ಯವಾಗಿ ಪ ಸಾಮಾನ್ಯವಾಗಿರ್ತಕ್ಕಂಥ ಫಲಿತಾಂಶಗಳು ಅಂತ ಹೇಳಿ ಅಂತ ನಾವು ಹೇಗೆ ಚೆಕ್ ಮಾಡ್ತೀವಿ ಅಂತಂದರೆ ಅಷ್ಟಕವರ್ಗ ಬಿಂದುಗಳು ಮತ್ತು ಈ ಒಂದು ದಶಾಭುಕ್ತಿ. ಆರನೇ ಮನೆ ಗುರು ಹೋಗ್ತಾ ಇದ್ದಾರೆ, ಸ್ವಲ್ಪ ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಖರ್ಚುಗಳು ಜಾಸ್ತಿ ತೋರಿಸ್ತಾ ಇದೆ. ಗ್ಯಾಸ್ಟ್ರಿಕ್ಕು, ಅಸಿಡಿಟಿ ಪ್ರಾಬ್ಲಮ್ ಬರ್ತಕ್ಕಂತಹ ಸಾಧ್ಯತೆ ಇರುತ್ತೆ. ಆಮೇಲೆ ಮುಖ್ಯವಾಗಿ ಶರೀರ ಸ್ವಲ್ಪ ತೂಕ ಕಡಿಮೆ ಆದಂಗೆ ಅನಿಸೋದು, ಅತ್ ಮತ್ತು ಆಮೇಲೆ ಈ ತೀರ್ಥಕ್ಷೇತ್ರದ ದರ್ಶನಗಳು, ಚಿಕ್ಕ ಪುಟ್ಟ ಪ್ರಯಾಣಗಳು ಜಾಸ್ತಿ ಈ ವರ್ಷ ನೀವು ಮಾಡಬೇಕಾಗಿರೋ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಹೋಗುತ್ತೆ. ಶನಿ ಬಲ ಬರ್ತಾ ಇರೋದ್ರಿಂದ ನೀವೇನಾದರೂ ಟ್ರಾನ್ಸ್ಫರು ಅಥವಾ ಉದ್ಯೋಗದಲ್ಲಿ ನಾವು ಬೇರೆ ಚೇಂಜ್ ಆಗಬೇಕು ಅಥವಾ ಹೊಸ ಉದ್ಯೋಗ ಹುಡುಕಬೇಕು ಅನ್ನೋದಕ್ಕೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ, ಏನು ತೊಂದರೆ ಅಂತೂ ಇರೋದಿಲ್ಲ. ಆದರೆ ನೋಡಿ, ಈಗ ಏನು ರಾಹು ಮತ್ತು ಕೇತುವಿನ ಬದಲಾವಣೆಯಿಂದ ಸ್ವಲ್ಪ ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಜಾಗ್ರತೆಯಾಗಿರಬೇಕು. ದುಡ್ಡು ಕೊಡೋದು, ಸಾಲ ಮಾಡೋದು ಅಥವಾ ಸಾಲ ತಗೊಳೋದು, ಇದನ್ನೆಲ್ಲನೂ ಕೂಡ ನೀವು ಮಾಡಲಿಕ್ಕೆ ಜಾಸ್ತಿ ಹೋಗಬೇಡಿ. ಮತ್ತು ಆಮೇಲೆ ಸ್ವಲ್ಪ ಸ್ಕಿನ್ ರಿಲೇಟೆಡ್ ಇಶ್ಯೂಸ್ ಕೂಡ ಬರ್ತಕ್ಕಂತಹ ಒಂದು ಸಾಧ್ಯತೆ ಇರುತ್ತೆ. ಇದು ಸಾಮಾನ್ಯವಾಗಿ ಗೋಚಾರದಲ್ಲಿ ನಡೀತಕ್ಕಂತಹ ಗ್ರಹಚಾರದಿಂದ ನಾವು ಹೇಳ್ತಕ್ಕಂಥದ್ದು. ಆದರೆ ಅಷ್ಟಕವರ್ಗ ಬಿಂದುಗಳು ಇದೆಲ್ಲ ನೋಡ್ಕೊಂಡ್ಬಿಟ್ರೆ ಮತ್ತು ಜನ್ಮಜಾತಕದಲ್ಲಿ ಯಾವ ದಶಾಭುಕ್ತಿ ನೋ ಅಂತ ನೋಡ್ಕೊಂಬಿಟ್ರೆ ಚೆನ್ನಾಗಿ ಅದಕ್ಕೆ ಗೊತ್ತಾಗುತ್ತೆ. ಒಟ್ಟಾರೆಯಾಗಿ ಮಕರ ರಾಶಿಯವರಿಗೆ ಈ ಶನಿ ಬಲ ಬರ್ತಾ ಇದೆ. ಎಷ್ಟರ ಮಟ್ಟಿಗೆ ಶನಿ ನಮಗೆ ಒಳ್ಳೇದು ಮಾಡ್ತಾರೆ, ಎಷ್ಟರ ಮಟ್ಟಿಗೆ ಪೂರ್ತಿಯಾಗಿ ಒಳ್ಳೇದು ಮಾಡ್ತಾರಾ ಅಥವಾ ಸಾಮಾನ್ಯವಾಗಿರ್ತಕ್ಕಂಥ ಫಲಿತಾಂಶಗಳು, ಏನೋ ಚಿಕ್ಕ ಉದ್ಯೋಗ ಸಿಗುತ್ತೆ, ಚಿಕ್ಕದಾಗಿ ಸ್ಯಾಲ್ರಿ, ಜೀವನ ನಡ್ಕೊಂಡು ಹೋಗುತ್ತೆ, ಆ ಥರ ಇರುತ್ತಾ, ಅಥವಾ ಒಳ್ಳೆ ಉದ್ಯೋಗ, ಒಳ್ಳೆ ಮ್ಯಾನೇಜರ್ ಕೆಲಸ, ಒಳ್ಳೆ ಸಂಬಳ ಬರ್ತಕ್ಕಂತಹ ಕೆಲಸ ಸಿಗುತ್ತಾ ಅಂತ ನಾವು ಹೇಗೆ ನೋಡ್ತೀವಿ ಅಂದರೆ ದಶಾಭುಕ್ತಿ ಮತ್ತು ಶನಿಯ ಒಂದು ಅಷ್ಟಕವರ್ಗ ಬಿಂದುಗಳು. ಗುರು ಮಾತ್ರ ಸ್ವಲ್ಪ ನಿಮಗೆ ಈ ಈ ಒಂದು ವರ್ಷದಲ್ಲಿ ಸ್ವಲ್ಪ ಗುರುಬಲ ಅನ್ನೋದು ಕಡಿಮೆ ಇರುತ್ತೆ. ಸ್ವಲ್ಪ ಗುರುಬಲ ಬರೋದಕ್ಕೆ ನೀವೇನು ಮಾಡ್ಕೋಬೇಕಂದ್ರೆ ರಾಯರ ಮಠಕ್ಕೆ ಹೋಗೋದು, ಕಡಲೆಕಾಳಿನ ಗುಗ್ಗುರಿಯನ್ನು ಹಂಚೋದು, ಲಡ್ಡು ಸಿಹಿಯನ್ನು ಹಂಚೋದು ನೀವು ಹೆಚ್ಚು ಹೆಚ್ಚಾಗಿ ಮಾಡ್ತಕ್ಕಂಥದ್ದು. ಸಾಯಿ ಚರಿತ್ರೆ ಅಥವಾ ಗುರು ಚರಿತ್ರೆ ಅಥವಾ ರಾಘವೇಂದ್ರ ಚರಿತ್ರೆ ಓದ್ಕೊಳ್ತಕ್ಕಂಥದ್ದು ಮಾಡ್ಕೊತಾ ಹೋಗ್ತಾ ಇರಬೇಕು. ಆಮೇಲೆ ರಾಹು ಕೇತು ಶಾಂತಿ, ಸ್ವಲ್ಪ ಕರಿ ಉದ್ದಿನ ಬೇಳೆ ಬರುತ್ತೆ, ಹುರುಳಿಕಾಳು ಬರುತ್ತೆ. ಒಂದು ಇಪ್ಪತ್ತೇಳು ದಿನ ರಾತ್ರಿ ಹೊತ್ತು ನೆನೆ ಹಾಕಿಬಿಟ್ಟು ಒಂದು ಕಾಲು ಕೆ ಜಿ ಕಾಲು ಕೆ ಜಿ ಕರಿ ಉದ್ದಿನ ಬೇಳೆ ಪ್ಲಸ್ ಹುರುಳಿಕಾಳು ಒಂದೊಂದು ಕಾಲು ಕೆ ಜಿ ಕಾಲು ಕೆ ಜಿ ನೆನೆ ಹಾಕಿಬಿಟ್ಟು ಬೆಳಗ್ಗೆ ಎದ್ದ ತಕ್ಷಣ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ, ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಗೋಚಾರದಲ್ಲಿರ್ತಕ್ಕಂತಹ ದ್ವಿತೀಯ ಮತ್ತು ಅಷ್ಟಮ ಭಾವಸ್ಥಿತ ರಾಹು ಕೇತು ಗ್ರಹ ದೋಷ ನಿವಾರಣೆ ಆಗಲಿ, ಆರ್ಥಿಕ ವಿಚಾರದಲ್ಲಾಗಿರ್ಬೋದು, ಕುಟುಂಬದ ವಿಚಾರದಲ್ಲಾಗಿರ್ಬೋದು, ಮತ್ತು ಈ ಒಂದು ಆರೋಗ್ಯದ ವಿಚಾರದಲ್ಲಾಗಿರ್ಬೋದು, ಯಾವುದೇ ತೊಂದರೆ ಬಾರದಂತೆ ನಮಗೆ ರಾಹು ಮತ್ತು ಕೇತು ಗ್ರಹ ದೋಷ ನಿವಾರಣೆ ಆಗಲಿ ಅಂತ ಈ ಥರ ಸಂಕಲ್ಪದಲ್ಲಿ ಕೇಳ್ಕೋಬೇಕು. ಕೇಳ್ಕೊಂಡ ನಂತರ ಏನು ನೀವು ನೆನೆ ಹಾಕಿರ್ತೀರ ಅದಕ್ಕೆ ಬೆಲ್ಲ ಮಿಶ್ರಣ ಮಾಡಿ ರೋಡ್ ಸೈಡು ಹಸುವಿನಿಂದ ಬಳಲ್ತಾ ಇರ್ತಕ್ಕಂತಹ ಹಸುಗಳಿಗೆ, ಎತ್ತುಗಳಿಗೆ ತಿನ್ನಿಸ್ಕೊತ ಹೋಗಿ ಒಂದು ಇಪ್ಪತ್ತೇಳು ದಿನ ಖಂಡಿತವಾಗಲೂ ನಿಮಗೆ ಈ ರಾಹು ಕೇತುವಿನ ನೆಗೆಟಿವ್ ಇಂಪ್ಯಾಕ್ಟ್ ಕಡಿಮೆ ಆಗ್ತಾ ಹೋಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.